ಎಲ್ಲ ಹತ್ತನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಮಸೂರದ ಸಾಮರ್ಥ್ಯ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಮಸೂರದ ಸಾಮರ್ಥ್ಯ ಅಂತಂದ್ರೆ ಏನು ಅಂತ ತಿಳ್ಕೊಳಕ ನಾನು ಇಲ್ಲಿ ಎರಡು ಮಸೂರಗಳನ್ನ ಡ್ರಾ ಮಾಡ್ತೀನಿ. ಸೊ ಇದು ತಮ್ಗೆಲ್ಲ ಗೊತ್ತಿರುವಂಗ ಇದು ಪಿನ ಮಸೂರ. ಸೊ ಇಲ್ಲಿ ನಾನು ಎರಡು ಮಸೂರಗಳನ್ನ ಡ್ರಾ ಮಾಡೀನಿ. ಸೊ ಪಿನ ಮಸೂರ ಏನ್ ಮಾಡಿತು ಅಂತಂದ್ರೆ ಇದರ ಮೂಲಕ ಬರುವಂತಹ ಬೆಳಕಿನ ಕಿರಣಗಳನ್ನ ಅದು ಕೇಂದ್ರೀಕರಣ ಮಾಡ್ತತಿ. ಅದಕ್ಕೆ ಈ ಮಸೂರಕ್ಕ ಕೇಂದ್ರೀಕರಣ ಮಸೂರ ಅಂತೇಳಿ ನಾವು ಕರಿತೀವಿ. ಸೊ ಒಂದನೇ ಮಸೂರ ಬೆಳಕಿನ ಕಿರಣಗಳನ್ನ ಈ ಬಿಂದುವಿನಲ್ಲಿ ಅದು ಕೇಂದ್ರೀಕರಣ ಮಾಡ್ತು. ಹಾಗೆ ಎರಡನೇ ಮಸೂರವನ್ನ ನೋಡ್ಲಾಗಿ ಈ ಮಸೂರ ಬೆಳಕಿನ ಕಿರಣಗಳನ್ನ ಇಲ್ಲಿ ಕೇಂದ್ರೀಕರಣ ಮಾಡಿತು. ಸೊ ಎರಡೂ ಮಸೂರಗಳಲ್ಲಿ ಯಾವ ಮಸೂರದ ಸಾಮರ್ಥ್ಯ ಹೆಚ್ಚು ಅಥವಾ ಯಾವ ಮಸೂರದ power ಹೆಚ್ಚು ಅಂತ ಕೇಳಿದ್ರೆ ಸೊ ಉತ್ತರ ಹೆಂಗ್ ಕೊಡಬೇಕು ಇದಕ್ಕಂತಂದ್ರ ಇಲ್ಲಿ ಎರಡನೇ ಮಸೂರದ ಸಾಮರ್ಥ್ಯ ಹೆಚ್ಚು ಅಂತ ನಾವು ಹೇಳ್ತೀವಿ. ಹಂಗಾರ ಹೆಂಗ ತಿಳ್ಕೋಬೇಕು ಮಸೂರದ ಸಾಮರ್ಥ್ಯ ಇತರದ ಹೆಚ್ಚು ಅಂತ ಹೆಂಗ ಅರ್ಥ ಮಾಡ್ಕೋಬೇಕು ಅಂತಂದ್ರ ನೀವು ನೋಡಬಹುದು, ಬೆಳಕು ಈ ರೀತಿಯಾಗಿ ಚಲಿಸ್ತಾ ಬರತ್ತಿಲ್ಲ, ಇದೇ ಹಿಂಗ ಮುಂದುವರೆದಿದ್ರ ಈ ಬೆಳಕು ಈ ರೀತಿಯಾಗಿ ಹೋಗ್ತಿತ್ತು. ಇಲ್ಲಿ ಈ ರೀತಿಯಾಗಿ ಹೋಗುವಂತ ಬೆಳಕನ್ನ ಈ ಮಸೂರ್ ಏನ್ ಮಾಡೈತಪ್ಪ ಅಂದ್ರೆ ಬೆಂಡ್ ಮಾಡೈತಿ, ಬಾಗ್ಸೈತಿ. ಸೊ ಇಲ್ಲಿ ಎಷ್ಟು ಡಿಗ್ರಿ ಕೋನ ಆತು ಅನ್ನೋದನ್ನ ನೋಡ್ರಿ. ಅದೇ ರೀತಿ ಎರಡನೇ ಸಂದರ್ಭದಾಗ ಇಲ್ಲಿ ಬೆಳಕಿನ ಕಿರಣ ಈ ರೀತಿಯಾಗಿ ಚಲಿಸಬೇಕಾಗಿತ್ತು, ಈ ಮಸೂರ ಇದನ್ನ ಇಷ್ಟು ಡಿಗ್ರಿಯಲ್ಲಿ ಬೆಂಡ್ ಮಾಡೈತಿ. ಸೊ ಒಂದನೇ ಸಂದರ್ಭದಾಗ ಮತ್ತು ಎರಡನೇ ಸಂದರ್ಭದಾಗ ನೋಡ್ಲಾಗಿ ಎರಡನೇ ಮಸೂರ ಬೆಳಕಿನ ಕಿರಣಗಳನ್ನ ಬೆಳಕಿನ ಕಿರಣವನ್ನ ಹೆಚ್ಚು ಬೆಂಡ್ ಮಾಡಿತು. ಅಂದ್ರೆ ಸಾಮರ್ಥ್ಯ ಅಂದ್ರೆ ಏನು ಅಂತಂದ್ರೆ ಕೇಂದ್ರೀಕರಣ ಮಾಡುವ ಅಥವಾ ವಿಕೇಂದ್ರೀಕರಣ ಮಾಡುವ ಮಸೂರದ ಸಾಮರ್ಥ್ಯಕ್ಕೆ ನಾವೇನಂತೀವಿ, ಮಸೂರದ ಒಂದು ಮಟ್ಟಕ್ಕ. ಸೊ ಯಾವ ಮಟ್ಟದಾಗ ಏನ್ ಮಾಡೈತದು ಅದನ್ನ ಬೆಂಡ್ ಮಾಡೈತಿ. ಸೊ ಕೇಂದ್ರೀಕರಣ ಮಾಡುವ ಮತ್ತು ವಿಕೇಂದ್ರೀಕರಣ ಮಾಡುವ ಒಂದು ಮಸೂರದ ಮಟ್ಟ ಏನೈತಿ, ಆ ಮಟ್ಟಕ್ಕೆ ನಾವೇನಂತೀವಿ, ಮಸೂರದ ಸಾಮರ್ಥ್ಯ ಅಂತ ಹೇಳಿ ಕರಿತೀವಿ. ಇದನ್ನ ನಾವು ಇಂಗ್ಲಿಷ್ ಲೆಟರ್ನ್ಯಾಗ ಪಿ ಅಂತ ಹೇಳ್ತೀವಿ. ಸೊ ಪಿ ಅಂದ್ರೆ ಇಲ್ಲಿ power ಅಂತ ನಾವು ಹೇಳ್ಬಹುದು. ಇಲ್ಲಿ ಇದರ ಸೂತ್ರವನ್ನ ನಾವು ಬರೆಯೋಣ್ರಿ ಈಗ. ಸೊ ಇದರ ಫಾರ್ಮುಲಾ ಏನಾಕತಿ ನೋಡೋಣ. ಇಲ್ಲಿ ನೀವೆಲ್ಲ ನಿಮಗೆಲ್ಲ ಗೊತ್ತಿರುವಂಗ ಯಾವ ಬಿಂದುವಿನಲ್ಲಿ ಕೇಂದ್ರೀಕರಣ ಆಕತಿ, ಕಿರಣಗಳು ಎಲ್ಲಿ ಕೂಡ್ತಾವ ಆ ಬಿಂದುವಿಗೆ ನಾವೇನಂತೀವ್ರಿ, ಪ್ರಧಾನ ಸಂಗಮ ಅಥವಾ ಸಂಗಮ ಬಿಂದು ಅಂತ ಹೇಳಿ ಕರಿತೀವಿ. ಸೊ ಒಂದನೇ ಸಂದರ್ಭದಾಗ ಇಲ್ಲಿ ಎಫ್ ಅಂತ ನಾ ಸೂಚನೆ ಮಾಡ್ತೀನಿ. ಸೊ ಎರಡನೇ ಸಂದರ್ಭದಾಗ ಇಲ್ಲಿ ಕೂಡಿದ್ದಕ್ಕ ಇದಕ್ಕೆ ನಾವೇನಂತೀವಿ, ಇದಕ್ಕೆ ಪ್ರಧಾನ ಸಂಗಮ ಅಥವಾ ಸಂಗಮ ಬಿಂದು ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ದೃಕ್ ಕೇಂದ್ರದಿಂದ ಪ್ರಧಾನ ಸಂಗಮಕ್ಕ ಇರುವಂತಹ ಈ ದೂರಕ್ಕ, ಇಷ್ಟೊಂದು ದೂರಕ್ಕ ಇದಕ್ಕೆ ನಾವೇನಂತೀವ್ರಿ? ಸಂಗಮ ದೂರ ಅಂತೇಳಿ ಕರಿತೀವಿ. ಅದಕ್ಕೆ ಫೋಕಲ್ ಲೆಂಗ್ತ್ ಅಂತೇವೆ ನಾವು, ಸಂಗಮ ದೂರ. ಸೊ ಒಂದನೇ ಸಂದರ್ಭದಾಗ ಸಂಗಮ ದೂರ ಇಲ್ಲೈತಿ. ಸೊ ಎರಡನೇ ಸಂದರ್ಭದಾಗ ಗಮನವಿಟ್ಟು ನೋಡ್ರಿ, ಇಲ್ಲಿ ಸಂಗಮ ದೂರ ಇಷ್ಟೈತಿ. ಹಂಗಾರ ನೀವು ಏನ್ ಕಲತ್ರಿ ಅಂದ್ರೆ ಈಗ ಇತರ power ಹೆಚ್ಚಂತ ಕಲತ್ರಿ, ಇತರ power ಕಡಿಮೆ ಅಂತ ತಿಳ್ಕೊಂಡ್ರಿ. ಈಗ ಹಂಗಾರೆ ಇಲ್ಲಿ ಇಲ್ಲಿ ಇತರ power ಹೆಚ್ಚು ಅಂತ ತಿಳ್ಕೊಂಡಿರಿ. ಹಂಗಾರೆ ಇದ್ರದ್ದು ಸಂಗಮ ದೂರ ಏನ್ ನೋಡ್ರಿ, ಇದರ ಸಂಗಮ ದೂರ ಎಷ್ಟೈತಿ ನೋಡ್ರಿ. ಇತರ power ಇತರ power ಕಡಿಮೆ ಅಂತ ಹೇಳಿದ್ರೆ ಇತರ ಸಂಗಮ ದೂರ ಎಷ್ಟೈತಿ ನೋಡ್ರಿ. ಇದರ ಸಂಗಮ ದೂರ ಹೆಚ್ಚೈತಿ. ಎರಡನೇ ಸಂದರ್ಭದಾಗ ಇದರ ಸಂಗಮ ದೂರ ಏನೈತ್ರಿ? ಕಡಿಮೆ ಐತಿ. ಕ್ಲಿಯರ್ ಆಗಿ ನೋಡ್ಬೋದು ನೀವು, power ಕಡಿಮೆ ಐತಿ ಅಂತಂದ್ರ ಸಂಗಮ ದೂರ ಹೆಚ್ಚಿರ್ತತಿ. ಅದೇ ರೀತಿ power ಹೆಚ್ಚೈತಿ ಅಂತಂದ್ರ, ಸಾಮರ್ಥ್ಯ ಹೆಚ್ಚೈತಿ ಅಂತಂದ್ರ ಸಂಗಮ ದೂರ ಕಡಿಮೆ ಇರ್ತತಿ. ಅಂದ್ರ ಸಾಮರ್ಥ್ಯ ಹೆಂಗೈತಪ್ಪ ಅಂತಂದ್ರ ಸಾಮರ್ಥ್ಯ ಮತ್ತು ಸಂಗಮ ದೂರಗಳು ವಿಲೋಮ ಸಂಬಂಧವನ್ನ ಹೊಂದ್ಯಾವ. ಅಂದ್ರ ಒಂದ್ರಾಗ ಹೆಚ್ಚಾದ್ರೆ ಇನ್ನೊಂದ್ರಾಗ ಏನಾಗಿರ್ತತಿ? ಕಡಿಮೆ ಆಗಿರ್ತತಿ. ಇದಕ್ಕೆ ಸೂತ್ರ ಹೆಂಗ ಬರಿಬಹುದು ಅಂದ್ರ ನಾವ P is equal to one by F ಅಂತ ಬರಿತೇವ್ ನಾವ. ಯಾಕೆ ಸೂತ್ರ ಇದ ಬಂತು ಅನ್ನಾಕ ನೋಡ್ರಿ, power ಹೆಚ್ಚಾತು ಅಂದ್ರ ಸಂಗಮ ದೂರ ಏನಾಕತ್ರಿ? ಕಡಿಮೆ ಆಕೈತಿ. power ಕಡಿಮೆ ಆತು ಅಂದ್ರ ಸಂಗಮ ದೂರ ಹೆಚ್ಚಾಕತಿ. ಸೊ ವಿದ್ಯಾರ್ಥಿಗಳು ನೀವೇನ್ ಮಾಡ್ತೀರಿ, P is equal to one by F ಅನ್ನುವಂತ ಫಾರ್ಮುಲಾವನ್ನ ಕಂಠಪಾಠ ಮಾಡಿಬಿಡ್ತೀರಿ. ಅದರ ಸೂತ್ರ ಅದ ಯಾಕೆ ಬಂತು ಅಂತ ಹೇಳಿ ನೀವು ಪರಿಕಲ್ಪನೆ ಅರ್ಥ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ನಿಮಗ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಪ್ರಶ್ನೆ ಬಿದ್ರೂ ಸುಲಭವಾಗಿ ನೀವು ಉತ್ತರ ಹೇಳಬಹುದು. ಇಂತ ಒಂದು power ಅನ್ನ ಇದರ ಎಸ್ ಐ ಯೂನಿಟ್ ಅನ್ನ ಕೇಳಿದ್ರ, ಇದರ ಎಸ್ ಐ ಏಕಮಾನ ಕೇಳಿದ್ರ ಇದಕ್ಕೆ ಏನಂತೀವಿ? ಇದಕ್ಕೆ ಡಯಾಪ್ಟರ್ ಅಂತ ಹೇಳ್ತೀವಿ. ಈ ಡಯಾಪ್ಟರ್ ಅನ್ನ ಕ್ಯಾಪಿಟಲ್ ಡಿ ಲೆಟರ್ನಾಗ ಸೂಚನೆ ಮಾಡ್ತಾರ. ಸೊ ಪರೀಕ್ಷೆ ಒಳಗ ಈ ಒಂದು ಪ್ರಶ್ನೆಯನ್ನ ಬಹಳ ಸಲ ಕೇಳಿದಾರ. ಮಸೂರದ ಸಾಮರ್ಥ್ಯ ಏನು ಅಂತಂದ್ರೆ ಅದಕ್ಕೆ ನೀವು ಡಯಾಪ್ಟರ್ ಅಂತ ಹೇಳ್ಬೇಕು. ಇಲ್ಲಿ ಡಯಾಪ್ಟರ್ ಅಂದ್ರೆ ಏನು ಅಂತಂದ್ರೆ ಒಂದು ಮೀಟರ್ ಸಂಗಮ ದೂರ ಹೊಂದಿರುವ ಮಸೂರದ ಸಾಮರ್ಥ್ಯಕ್ಕೆ ನಾವೇನಂತೀವಿ? ಒಂದು ಡಯಾಪ್ಟರ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸೂತ್ರ ಏನು ಬರೆದದ್ದು ನಾವು ಆಗಲೇ ನೋಡ್ರಿ, P is equal to one by F ಅಂತ ಹೇಳಿ ಮೆನ್ಷನ್ ಮಾಡಿದ್ದು. ಇಲ್ಲಿ ನೀವು ತಿಳ್ಕೊಂಡ್ರಿ ಈಗ ಸಾಮರ್ಥ್ಯವನ್ನ ಡಯಾಪ್ಟರ್ನಾಗ ಎಳಿತೀವಿ, ಆಮೇಲೆ ನಾವು ಸಂಗಮ ದೂರವನ್ನ ಮೀಟರ್ನಾಗ ಎಳಿತೀವಿ. ಸೊ ನಾವು ಡಯಾಪ್ಟರ್ನ ಹೆಂಗ್ ಬರಿಬಹುದು ಅಂತಂದ್ರೆ ಈಗ ಈ ಎಂ ಅನ್ನ ಮ್ಯಾಲ್ ತಗೊಂಬಂತಂದ್ರ ಅವಾಗೇನಾಕತಿ, D is equal to one per meter ಆಕತಿ. ಹಿಂಗ ನಮ್ಮ ಮಸೂರದ ಡಯಾಪ್ಟರ್ನ ಒನ್ ಪರ್ ಮೀಟರ್ ಅಂತ ಕೂಡ ಇಲ್ಲಿ ನಾವು ಬರಿಬಹುದು.
ಇದೇ ರೀತಿಯಾಗಿ ಇನ್ನು ಪೀನ ಮಸೂರದ ಸಾಮರ್ಥ್ಯ ಮತ್ತು ನಿಮ್ನ ಮಸೂರದ ಸಾಮರ್ಥ್ಯಗಳನ್ನು ನೋಡ್ಲಾಗಿ ಸೊ ಸಾಮರ್ಥ್ಯ ಯಾವ ರೀತಿ ಇರ್ತೈತಿ ನೋಡ್ರಿ. ಸೊ ನೀವು ಕಲಿತೀರಿ ಈಗ ಒಂದು ಪೀನ ಮಸೂರ ಒಳಗ ಇಲ್ಲಿ ಇದರ ಸಂಗಮ ದೂರ ಹೇಳ್ತೀವಿ. ಒಂದು ನಿಮ್ನ ಮಸೂರವನ್ನ ತಗೊಂಡಾಗ ಸೊ ಬೆಳಕಿನ ಕಿರಣಗಳು ಈ ರೀತಿಯಾಗಿ ಬಂದಾಗ ಸೊ ಇಲ್ಲಿರುವಂತ ಎಫ್ ಆಕ್ಟಿವ್ ಆಕತಿ, ಇಲ್ಲಿ ಆಕ್ಟಿವ್ ಆಗಿ ಏನಾಕತಿ ಇದು ಬೆಳಕಿನ ಕಿರಣ ವಿಕೇಂದ್ರೀಕರಣ ಆಕತಿ. ಸೊ ಈ ಪರಿಕಲ್ಪನೆ ತಾವು ಕಲಿತೀರಿ. ನಂತರ ಇಲ್ಲಿ ಕಾರ್ಟೇಸಿಯನ್ ನಿಯಮಗಳು ನೀವು ಕಲಿಯುವಾಗ ಏನ್ ಮಾಡಿರಿ, ಬಲಗಡೆ ಅಳತಿ ಮಾಡ್ಬೇಕಂದ್ರ ಪಾಸಿಟಿವ್ ಆಗಿ ಅಳತಿ ಮಾಡ್ತೀರಿ, ಎಡಗಡೆ ಎಲ್ಲಿಂದ ರೀ ನಮ್ಮ ಒಂದು ಅಪರ್ಚರ್ ಅಂತ ಏನಂತೀವಿ ನಾವು, ದ್ವಿತೀಯರಂಧ್ರ ಅಂತ ಏನಂತೀವಿ, ಈ ತರ ಬಲಗಡೆ ಅಳತಿ ಮಾಡ್ಬೇಕಂದ್ರ ಧನ ತಗೋತೀವಿ. ನಿಮ್ನ ಮಸೂರ ಹೇಗೈತಿ ನೋಡ್ರಿ, ಎಫ್ ಇಲ್ಲಿ ಆಕ್ಟಿವ್ ಆಗೈತಿ, ಹಂಗಾರೆ ಎಡಕ್ಕೆ ಏನ್ ಮಾಡತ್ತ ನಾವು ಅಳತಿ ಮಾಡತ್ತೀವಿ. ಸೊ ಎಡಕ್ಕೆ ಅಳತಿ ಮಾಡಿದಾಗ ಇದೇನಾಕತ್ರಿ, ನೆಗೆಟಿವ್ ಆಗಿರ್ತೈತಿ. ಹೀಗಾಗಿ ಪರೀಕ್ಷೆಯಲ್ಲಿ ಒಂದು ಮಸೂರದ ಸಾಮರ್ಥ್ಯ ಟೂ ಪಾಯಿಂಟ್ ಫೈವ್ ಡಿ ಇದೆ, ಟೂ ಪಾಯಿಂಟ್ ಫೈವ್ ಡಿ ಇದೆ. ಹಾಗಾದ್ರೆ ಇದು ಯಾವ ಮಸೂರ ಅಂತ ಏನಾದರೂ ಪ್ರಶ್ನೆ ಬಿತ್ತು ಅಂತಂದ್ರ ಪಾಸಿಟಿವ್ ಇತ್ತಂದ್ರ ಯಾವಾಗಿರ್ಲೂ ಅದು ಪೀನ ಮಸೂರ ಆಗಿರ್ತೈತಿ. ಯಾಕಂತಂದ್ರ ಎಫ್ ಯಾವ ಒಂದು ಚಿಹ್ನೆಯನ್ನ ಹೊಂದೈತಿ ಅದೇ ಒಂದು ಚಿಹ್ನೆಯನ್ನ ನಮ್ಮ ಡಯಾಪ್ಟರ್ನ ಹೇಳ್ತೀವಿ. ಹಂಗಾರ ಪಾಸಿಟಿವ್ ಇತ್ತಂತಂದ್ರ ಅದು ಪೀನ ಮಸೂರ. ಅದೇ ರೀತಿ ನೆಗೆಟಿವ್ ವ್ಯಾಲ್ಯೂಸ್ ಇದ್ದು ಅಂತಂದ್ರ ಅದಕ್ಕೆ ನಾವೇನಂತೀವಿ, ನಿಮ್ಮನ ಮಸೂರ ಅಂತ ಹೇಳಿ ಕರಿತೀವಿ. ಸೊ ವ್ಯಾಲ್ಯೂ ಅನ್ನ ಕೊಟ್ಟು ಅದು ಯಾವ ರೀತಿಯ ಮಸೂರ ಅನ್ನುವಂತ ಪ್ರಶ್ನೆಯನ್ನು ಕೇಳಿದಾಗ ಸೊ ಪಾಸಿಟಿವ್ ಇತ್ತು ಪೀನ ಮಸೂರ, ನೆಗೆಟಿವ್ ವ್ಯಾಲ್ಯೂಸ್ ಇದ್ದು ಅಂತಂದ್ರೆ ಅದು ನಿಮ್ಮನ ಮಸೂರ ಆಗಿರ್ತೈತಿ. ಇದ್ರ ಮೇಲೆ ಒಂದು ಸರಳವಾದಂತಹ ಒಂದು ಸಮಸ್ಯೆಯನ್ನ ಬಿಡಿಸೋಣ. ಸೊ ಸಮಸ್ಯೆ ಏನ್ ಕೇಳ್ಯಾರು ಅಂತಂದ್ರೆ ಇಲ್ಲಿ ಒಬ್ಬ ನೇತ್ರ ತಜ್ಞರು ವ್ಯಕ್ತಿಗೆ ಪ್ಲಸ್ ನಾಲ್ಕು ಪಾಯಿಂಟ್ ಐದು ಡಿ ಸಾಮರ್ಥ್ಯದ ಒಂದು ಕನ್ನಡಕವನ್ನ ಕೊಟ್ಟಾರ. ಇಲ್ಲಿ ಮಸೂರದ ಸ್ವಭಾವವನ್ನ ತಿಳಿಸಿ ಅಂತ ಕೇಳ್ಯಾರ, ಮಸೂರದ ಸ್ವಭಾವ ತಿಳಿಸಿ ಅಂತ ಕೇಳ್ಯಾರ. ಅದೇ ರೀತಿಯಾಗಿ ಸಂಗಮ ದೂರ ಎಷ್ಟು ಅಂತ ಕೇಳ್ಯಾರ. ಸೊ ಎರಡು ಪ್ರಶ್ನೆ ಇಲ್ಲಿ ಕೇಳ್ಯಾರ. ಸೊ ಇಲ್ಲಿ ಸ್ವಭಾವ ಕೇಳಿದಾಗ ನೋಡ್ರಂಗ, ಸ್ವಭಾವ ಕೇಳಿದಾಗ ಸೊ ನಮಗಿಲ್ಲಿ ಫಸ್ಟ್ ಸಂಗತಿ ಏನು ಬರ್ತಕ್ಕತಿ ಲೆಕ್ಕದಾಗ ಅಂತಂದ್ರ ಪ್ಲಸ್ ನಾಲ್ಕು ಪಾಯಿಂಟ್ ಐದು ಡಿ ಅಂತ ಕೊಟ್ಟಾಗ ಆಗಲೇ ನಾ ಹೇಳಿದಂಗ ಪ್ಲಸ್ ವ್ಯಾಲ್ಯೂ ಇತ್ತಂದ್ರ ಅದು ಪಿ ನ ಮಸೂರ. ಸೊ ನನಗೇನು ಗುರ್ತಾತಪ್ಪ ಅಂದ್ರೆ ಇಲ್ಲಿ ಕೊಟ್ಟಂತಹ ಮಸೂರ, ಸೊ ನೇತ್ರ ತಜ್ಞರು ಕೊಟ್ಟಂತಹ ಮಸೂರ ಪಿ ನ ಮಸೂರ ಆಗೈತಿ. ಸ್ವಭಾವ ತಿಳಿಸ್ರಿ ಅಂತ ಹೇಳ್ಯಾರ.
ನಾ ಇಲ್ಲಿ ಪೀನ ಮಸೂರ ಅಂತ ಉತ್ತರ ಬರೆದ್ಮೇಲೆ ತಪ್ಪದು. ಯಾಕಂದ್ರೆ ಯಾವ ಮಸೂರ ಅಂತ ಕೇಳಿದವರು ಸ್ವಭಾವ ಯಾವುದು ಅಂತ ಕೇಳ್ಯಾರ. ಹಂಗಾರೆ ಸ್ವಭಾವ ಏನ್ರಿ ಪೀನ ಮಸೂರದ್ದು? ಸೊ ಪೀನ ಮಸೂರ ಏನ್ ಮಾಡ್ತತಿ? ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಣ ಮಾಡ್ತತಿ. ಇದಕ್ಕೆ ಸ್ವಭಾವ ಏನು ಅಂತಂದ್ರೆ ಈ ಒಂದು ನೇತ್ರತಜ್ಞರು ಕೊಟ್ಟಂತಹ ಮಸೂರದ ಸ್ವಭಾವ ಏನು ಅಂದ್ರೆ ಅದು ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಣ ಮಾಡುವಂತಹ ಗುಣವನ್ನ ಹೊಂದೈತಿ ಅಂತ ಬರೀಬೇಕು. ಇನ್ನು ಎರಡನೇದಾಗಿ ಎಫ್ ಅನ್ನು ಕೇಳ್ಯಾರ. ಸೊ ಎಫ್ ಕೇಳಿದಾಗ ನಮ್ಮ ಸೂತ್ರ ಏನ್ ಬರುತ್ತಪ್ಪ ಅಂದ್ರ P is equal to one by F ಅನ್ನುವಂತ ಫಾರ್ಮುಲಾ ನಮ್ಗೆ ಗುರ್ತೈತಿ. ವ್ಯಾಲ್ಯೂಸ್ ಅನ್ನ ಫಿಲ್ ಮಾಡಿಬಿಡ್ರಿ. ಸೊ ಪಿ ಅಂದ್ರೆ ಎಷ್ಟೈತ್ರಿ ಇಲ್ಲಿ? ಫೋರ್ ಪಾಯಿಂಟ್ ಫೈವ್ ಐತಿ. Is equal to one by F ಕೇಳಿದಾರ. So F ಅನ್ ಈ ಕಡೆ ತಗೊಂಬರ್ರಿ, ಆ ಫೋರ್ ಪಾಯಿಂಟ್ ಫೈವ್ ಈ ಕಡೆ ಹಾಕಿ ಹೋಗತಿ. ಅವಾಗೇನಾಗತ್ತೆ ನೋಡ್ರಿ, F is equal to one by four point five. ಇದನ್ನು ಸಾಲ್ವ್ ಮಾಡಿದಾಗ ನಾವು ಬರುವಂತ ಉತ್ತರ ಎಷ್ಟಪ್ಪ ಅಂತಂದ್ರೆ zero point twenty two metre ಉತ್ತರ ಬರ್ತತಿ. ಇದನ್ನ ಇನ್ ಕೇಸ್ ಸೆಂಟಿಮೀಟರ್ದಾಗ ಮಾಡ್ರಿ ಅಂದ್ರೆ ನೀವು ಕನ್ವರ್ಟ್ ಮಾಡಬಹುದು. ಅಥವಾ ಸೆಂಟಿಮೀಟರ್ನಾಗ ವ್ಯಕ್ತಪಡಿಸಿರಿ ಅಂತ ಕೇಳಿದಾಗ ನಮ್ಮ ಈ ಒಂದು ಫಾರ್ಮುಲಾ ಏನೈತಿ ಇದನ್ನ ನೇರವಾಗಿ ಇಟ್ಕೊಂಡ್ಬಿಡ್ರಿ. P is equal to hundred by F ಅಂತ ಚೇಂಜ್ ಮಾಡ್ಕೊಂಡ್ಬಿಡ್ರಿ ವ್ಯಾಲ್ಯೂಸ್ ಅನ್ನ. ಯಾವಾಗ ನೀವು ಮೇಲೆ ಹಂಡ್ರೆಡ್ ಚೇಂಜ್ ಮಾಡ್ತೀರಿ ಅವಾಗ ಏನಾಕತ್ರಿ ಉತ್ತರ ನಮಗ ಸೆಂಟಿಮೀಟರ್ನಾಗ ಬರ್ತೈತಿ. ಸೊ ಹೀಗಾಗಿ ಮೀಟರ್ನಾಗ ಕೇಳಿದ್ರೆ ಒಂದನೇ ಫಾರ್ಮುಲಾ, ಸೆಂಟಿಮೀಟರ್ನಾಗ ಕೇಳಿದ್ರೆ ಎರಡನೇ ಫಾರ್ಮುಲಾ ಬರೆದು ಸುಲಭವಾಗಿ ನೀವು ಲೆಕ್ಕಗಳನ್ನ ಬಿಡಿಸಬಹುದು. ಸೊ ಸಾಮರ್ಥ್ಯದ ಮೇಲೆ ಏನ್ ಕೇಳ್ಯಾರಪ್ಪ ಅಂದ್ರೆ ಹೆಚ್ಚಿಗೆ ಎಕ್ಸಾಮ್ದಾಗ ಸೊ ವ್ಯಾಲ್ಯೂಸ್ ಅನ್ನ ಪ್ಲಸ್ ಮತ್ತು ಮೈನಸ್ಗಳಲ್ಲಿ ಕೊಟ್ಟು ಯಾವ ರೀತಿಯ ಮಸೂರ ಅಂತ ಕೇಳ್ತಾರ. ಸೊ ಪ್ಲಸ್ ಕೊಟ್ರ ಪಿ ನ ಮಸೂರ, ಮೈನಸ್ ಕೊಟ್ರ ನಿಮ್ಮನ ಮಸೂರ. ಸ್ವಭಾವ ಬರಿ ಅಂತಂದ್ರೆ ಪಿ ನ ಮಸೂರ ಇದ್ರೆ ಕೇಂದ್ರೀಕರಣ ಮಾಡುವಂತ ಮಸೂರ, ನಿಮ್ಮನ ಮಸೂರ ಇದ್ರೆ ವಿಕೇಂದ್ರೀಕರಣ ಮಾಡುವಂತ ಮಸೂರ ಅಂತೇಳಿ ಸುಲಭವಾಗಿ ನೀವು ಇದನ್ನ ಬರೀಬಹುದು. ಸೊ ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಆ ಒಂದು ದರ್ಪಣಕ್ಕೆ ಸಂಬಂಧಪಟ್ಟಂಗ ಮತ್ತು ಮಸೂರಕ್ಕೆ ಸಂಬಂಧಪಟ್ಟಂಗ ಲೆಕ್ಕಗಳನ್ನ ಬಿಡಿಸುವಂತಹ ಒಂದು ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತೀನಿ. ಸೊ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.